ಯವ್ವ, ಏನಾತ್ ಬೇ ನಿನ್ ಕತೆ? ಇನ್ನು ನಂದು ಕಷ್ಟ ಸುಖ ಕೇಳೋರು ಯಾರು ಬೇ? ಅನ್ಸು ಯಾಕಗ ಹಾಕೊಟ್ಟದ್ದು ಮದ್ದಿಂದ ಊಟನ ನೀ ಯಾಕೆ ತಿಂದ್ಬೆ? ಈಗ ನೋಡು ನಿನ್ನ ಪರಿಸ್ಥಿತಿ ಹಿಂಗತಿ ಆಗೈತಿ. ಆಕಿ ಏನಾರು ಊಟ ಮಾಡಿದ್ಲ ಅಂದ್ರೆ ನಿನ್ನ ಸ್ಥಿತಿಯಾಗ ಆಕಿ ಇರ್ಬೇಕಿತ್ತು. ಆಕಿಗೆ ಮಾಡಕ್ ಹೋಗಿ ಗ ನೀನ ಹಂಗತಿ ಯಾಕೆ ಕುಂತೆಲ್ ಬೇ ಯವ್ವ.
ಶಿಲ್ಪವಾ,
ಎಲ್ಲಿ ಅಪ್ಪ ನಾ ಮಾತಾಡೋದು ಕೇಳಿಸ್ಕೊಂಡೇನ? ಹೇಳಪ್ಪ.
ಇನ್ನೇ ಈಗ ಏನೇ ಹೇಳಕತ್ತಿದ್ದಿಲ್ಲವ, ಏನದ?
ನಾ ಏನ್ ಹೇಳಿನಪ್ಪ?
ನಿಮ್ಮ ಮುಂದೆ ನಿಂತ್ಕೊಂಡು ಅನ್ಸೂಯಾಗ ಹಾಕು ಮದ್ದು ನೀ ತಿಂದಿಬಿ ಅದಕ್ಕೆ ಹಿಂಗಾತು ಅಂತೇಳಿ ಅನ್ನಕತ್ತಿದ್ದಿ, ಏನದ ಶಿಲ್ಪವ?
ಅದು ಅಪ್ಪ ಏನಿಲ್ಲಪ್ಪ.
ಕರೆ ಹೇಳ್ತೀಯ ಏನಿಲ್ಲ? ಬಾಯಿನ ಹಲ್ಲ ಉದುರ್ಸ್ತೀನಿ, ಏನ್ ನಡೀತಿ ಹೇಳ. ನಿಮ್ಮ ಹಿಂಗಾಗ ಕಾರಣ ಏನ?
ಅದು ಅಪ್ಪ, ಅವ್ವ, ಅದು ಮತ್ತ ಅವ್ವ. ಅಪ್ಪ ಏನಾತ?
ಏನೂ ಇಲ್ಲ ತಡಿ, ಆಕಿ ಶಿಲ್ಪನ್ ಕೂಡ ಮಾತಾಡ್ಕತ್ತೀನಿ ಒಂದಿಟ್ಟು ತಡಿ. ಏನದ ಬಾಯ್ ಬಿಡು.
ಅದು ಅಪ್ಪ, ಅವ್ವ ಮತ್ತ ಮಾಮನ್ ಕೂಡ ನನ್ನ ಲಗ್ನ ಮಾಡಿಸ್ಬೇಕಂತ ಹೇಳಿ ಅನ್ಕೊಂಡಿದ್ಲ. ಹುಡುಗ ಚಲೋ ಅದಾನ, ಅದಕ್ಕೆ ನಿನ್ನ ಅವನ್ ಕೂಡ ಮದುವೆ ಮಾಡಿಸ್ಬೇಕು. ಅಕ್ಕ ಇದ್ಲಂದ್ರ ಮದುವೆ ಮಾಡೋಕ್ಕಾಗಂಗಿಲ್ಲ, ಅದಕ್ಕೆ ಆಕಿಗೆ ಹುಚ್ಚಿಡಿಯೋಂಗೆ ಮಾಡ್ಬೇಕಂತೇಳಿ ಅದು ಎಲ್ಲೇ ಅಜ್ಜರ ಹತ್ರ ಹೋಗಿ ಮದ್ದು ತೊಗೊಂಬಂದಿದ್ಲ. ಅದನ್ನು ಊಟದಾಗ ಹಾಕಿದ್ಲ. ಅದು ಹೆಂಗೆ ಆಗಿ ಅವ್ವ ಊಟ ಮಾಡಿದ್ಲ ಗೊತ್ತಾಗ್ಲಿಲ್ಲಪ್ಪ.
ಪಾಪದ ತನ್ನ ಪಾಡಿಗೆ ಎಲ್ಲೇ ಜೀವನ ಮಾಡ್ಕೊಳಕತ್ತತಿ ನನ್ನ ಮಗಳು. ಅದನ್ನು ಕೈ ಬಿಡ್ಲಿಲ್ಲ ಈಕಿ. ಮಾಡಿದ್ದು ಮಾರಾಯ ಬರೋಬ್ಬರಿ ಆಗೈತಿ ನೋಡು. ಆಕಿಗೆ ಕೆಟ್ಟದ್ ಬಯಸಾಕ್ ಹೋಗಿದ್ಲ, ಬರೋಬ್ಬರಿ ಆಗೈತಿ ಈಕಿಗೆ. ತಾಯಿ ಮಗಳು ಏನೇನ್ ಕತಂತ್ರ ಮಾಡಿ ಏನೇನ್ ಅನುಭವಿಸಿದ್ರಿ? ನಿನಗ ನಿಮ್ಮ ಅವ್ವ ಹೇಳಕ್ ಬರ್ಲಿಲ್ಲನ? ಯವ್ವ ಹಿಂಗತಿ ಮಾಡಬಾರ್ದು ಅಂತೇಳಿ ನೀ ಏನ್ ಸಣ್ಣಾಕಿದ್ದೇನವ?
ಅದು ಅಪ್ಪ.
ಅಪ್ಪ ಅಂತ ಕರಿಬೇಡ, ನಾಚಿ ಬರ್ತತೆ ನನಗ ನಿನ್ ಕೈಲಿ ಅಪ್ಪ ಅಂತ ಅನ್ಸ್ಕೊಳಕ. ಸಾಲಿ ಓದಿ ಹೆಂಗಿರ್ಬೇಕು ನೀನು, ಎಷ್ಟು ತಿಳುವಳಿಕೆಯಿಂದ ಇರ್ಬೇಕು. ನಿಮ್ಮಕ್ಕ ಏನ್ ಮಾಡ್ಯಾಳ ನಿನಗ? ಯಾಕೆ ಕೆಟ್ಟದ್ ಬಯಸ್ತೀರಿ? ಯಾಕ ನಿನಗ ನಿಮ್ಮ ಮಾವನ್ಕಿನ ಒಳ್ಳೆ ಹುಡುಗನ ತೆಗೆದು ನಾ ಲಗ್ನ ಮಾಡಕ ಒಲ್ಲೆ ಅಂತಿದ್ದೇನ? ಆಕಿ ಜೀವನ ಹಾಳು ಮಾಡಿ ಆಕಿ ಸಮಾಧಿ ಮ್ಯಾಗ ನೀವು ಮನಿ ಕಟ್ಕೋಬೇಕಂದ್ರಿ. ಆದ್ರ ನೋಡು ಭಗವಂತ ಎಷ್ಟು ಶಾಣೆ ಅದನ. ತಾಯಿ ಮಗಳು ನೀವ್ ಏನ್ ಮಾಡಿದ್ರಿ? ಹೊಳ್ಳಿ ನಿಮಗ ಮೂರ್ತಿ ಆಗುವಂಗ್ ಮಾಡಿದ. ಅನ್ಸೂಯಾಗ ಎಲ್ಲಾ ಮಾಡಿದ್ರಿ. ಆಕಿ ತಂದ ಅರ್ಬಿನ ನೀ ಹಾಕೊಂಡ್ ಅಡ್ಡಾಡ್ತಿದ್ದಿ. ಹೋಗ್ಲಿ ಬಿಡು, ಇಂದ ತಿಳ್ಕೊಂತಾಳ ನಾ ತಿಳ್ಕೊಂತಾಳ ಅಂತ ನಾನು ಸುಮ್ನೆ ಇದ್ದೆ. ಸಣ್ಣಿಂದ ತಿಳಿಸಿ ಹೇಳಿದ್ರು ತಿಳ್ಕೊಲಿಲ್ಲ. ಆಕಿ ಒಳ್ಳೆತನ ಆಕಿನ ಕಾಪಾಡ್ತು ದೇವ್ರು. ಆಕಿಗೆ ಚಲೋ ಗಂಡನು ಕೊಟ್ಟ, ಚಲೋ ಮನೆತನ ಕೊಟ್ಟ. ಇನ್ ಮುಗಿತಪ್ಪ ದೇವ್ರ, ತನ್ನಾಗ ತನ್ನ ಮನ್ಯಾಗ ಇರ್ತತಿ ನನ್ನ ಮಗಳು ಅಂತೇಳಿ ನಾ ಅನ್ಕೊಂಡ್ರೆ ಏನೋ ಹಬ್ಬಕ್ಕಂತ ಹೇಳಿ ಕರ್ಕೊಂಡ್ ಬಂದಿನಿ. ಮತ್ತಾಕಿ ಜೀವನದಾಗ ಆಟ ಆಡ್ಬೇಕಂತ ಮಾಡಿದ್ರಿ. ದೇವ್ರ ಬಿಟ್ಟು ನಾನು ಮತ್ತ ಹೊಳ್ಳಿ ಅದನ್ನ ನಿಮಗ ತಿರುಗಿಟ್ ಕೊಟ್ಟ. ದೇವ್ರ ಕ್ಷಮಸಂದ್ರೆ ಏನ್ ಕ್ಷಮಿಸ್ತಾನ? ತಪ್ಪ ಮ್ಯಾ ತಪ್ಪು ತಪ್ಪ ಮ್ಯಾ ತಪ್ಪು ಮಾಡಿದ್ರೆ ಕ್ಷಮಿಸ್ತಾನ? ಒಂದ್ ಅವಕಾಶ ಇರ್ತತಿ ತಪ್ಪನ್ ತಿದ್ಕೊಳಕ, ಅದನ್ನ ಪ್ರಯತ್ನ ಮಾಡ್ಲೇ ಇಲ್ಲಲ್ಲ ತಾಯಿ ಮಗಳು.
ಅಪ್ಪ ಫುಲ್ ಬಿಡು. ಈಗ ಅವು ಹಿಂಗತಿ ಆಗಿದ್ದಕ್ಕೆ ಭಾಳ ನೊಂದ್ಕೊಂಡಾಳ ಶಿಲ್ಪ. ಮತ್ತೆ ನೀನು ಹಿಂಗತಿ ಮಾತಾಡಿದ್ರೆ ಇನ್ನೂ ನೊಂದ್ಕೊಂತಾಳ.
ಬರೋಬ್ಬರಿ ಶಿಕ್ಷೆ ಆತ್ ನೋಡು. ಅದಿನ ಅಂತಾರಲ್ಲ, ಹಿಂದಕ್ಕ ಯಾರೋ ಮಾಡಿದ್ದು ಕರ್ಮನ ಯಾರೋ ಅನುಭವಿಸಿ ಹೋಗಿದ್ರಂತ. ನಾವ್ ಮಾಡಿದ ಕರ್ಮ ಫಲನ ನಾವು ಅನುಭವಿಸಿ ಹೋಗುದು ಈಗ. ನನ್ನ ಮಗಳ ನಿನಗೇನ್ ಕಿನ್ನಾರ ಆಗಿತ್ತಂದ್ರ ಕತಿ ಹೆಂಗವ? ಆ ದೇವ್ರು ನಿನ್ನ ಮ್ಯಾಗದನ, ನಿನ್ನ ಒಳ್ಳೆತನನ ಇವತ್ತು ನೀನ್ ಕಾಪಾಡೈತಿ ಅನ್ಸೂಯ.
ನಾನಾ ನಿಮ್ಮಿಬ್ರು ಹಳೆ ತನಕ ಬರ್ರಿ ಅಂತೇಳಿ ಕರ್ಕೊಂಡ್ ಬರ್ಬಾರ್ದಿತ್ತು, ನಂದು ತಪ್ಪಾತು. ಇನ್ನೇಮ್ ಈ ಮನಿ ಕಾಲಿಡ್ಬೇಡವ. ನನಗೇನಾರ ನಿನ್ ಜೀವನ ನೆನ್ಸ್ತಂದ್ರ ನಾನ ನಿನ್ನ ಬಂದು ನೋಡ್ಕೊಂಡು ಹೋಗ್ತೀನಿ. ಇವ್ರು ಏನ್ ಮಾಡಕ್ಕೂ ಹೇಸಿಲ್ಲ ತಾಯಿ ಮಗಳು. ಇನ್ನು ಪುಣ್ಯಕ್ಕೆ ಏನೂ ಆಗ್ಲಿಲ್ಲ. ಏನ ಈಕಿ ಸ್ವಂತ ನನ್ನ ಹೆಂಡತಿ ತಂಗಿ, ನನ್ನ ಮಗಳು ನೋಡ್ಕೊಂತಾಳಂತ ಲಗ್ನ ಮಾಡ್ಕೊಂಡ್ಬಿಟ್ಟೆ. ಒಂದು ದಿನ ತಾಯಿ ಪ್ರೀತಿ ತೋರಿಸ್ಲಿಲ್ಲ ನಿನಗ. ನಾಯಿ ಮಾಡ್ದಂಗ ಮಾಡಿದ್ಲ. ಈಗ ನೋಡು ಅನುಭವಿಸಕತ್ತಾಳ. ಇದು ನೀನು ಮನಸ್ಸಿನಾಗ ಇಟ್ಕೊಳಕ್ ಹೋಗ್ಬಿಡವ. ನಿನ್ ಗಂಡನ ಮನ್ಯಾಗ ನೀ ಆರಾಮಾಗಿರು. ಅಳಿಯಂದ್ರ ಊರಿಗೆ ಹೋಗ್ಬೇಕಂತೇಳಿ ಅಂದ್ರ ತಯಾರಾಗ ಹೋಗು.
ಅಪ್ಪ, ಇಂಥ ಸ್ಥಿತಿಯಾಗ ಚಿಗೊಂಡ್ ಬಿಟ್ಟು ಹೆಂಗೆ ಹೋಗ್ಲಿ ನಾನು? ಇಲ್ಲ, ನಾ ಹೋಗಂಗಿಲ್ಲ. ನಾ ಇನ್ನೊಂದು 8 ದಿನ ಇರ್ತೀನಿ. ಇಂಥ ಸ್ಥಿತಿಯಾಗ ನಿಮ್ಮನ್ನೆಲ್ಲರನ್ನೂ ಬಿಟ್ಟು ಹೋಗಕ್ಕೆ ಮನಸ್ಸಿಲ್ಲ ಯಪ್ಪ. ನನ್ನ ಮನೆಯವ್ರಿಗೆ ಹೇಳ್ತೀನಿ, ಅವ್ರು ಹೋಗ್ಲಿ, ನಾ ಇನ್ನೊಂದು 8 ದಿನ ಇರ್ತೀನಿ.
ಬೇಡವಾ, ಇಂಥ ಕೆಟ್ಟ ಹುಡುಗ ಕೂಡ ನೀ ಇರುದು ಬೇಡ. ನಿನ್ ಗಂಡನ್ ಕೂಡ ಹೊಂಟ್ಬಿಡು. ತಾಯಿ ಅಂತೆ ಮಕ್ಕಳಂತ ನೂಲಿ ಅಂತೆ ಸೀರೆ ಅಂತ. ಮತ್ತ ನಿನಗೇನಾರ ತೊಂದ್ರೆ ಕೊಟ್ಟಾರವ ಹೊಂಟ್ಬಿಡು, ನಾ ಎಲ್ಲ ನೋಡ್ಕೊಂತೀನಿ, ಹೋಗ್ ನನ್ನ ಮಗಳು. ಇನ್ ಯಾವತ್ತೂ ಈ ಮನಿ ಬರಕ್ ಹೋಗ್ಬೇಡ. ನಿನ್ ಗಂಡನ್ ಕೂಡ ನೀ ಯಾವಾಗ್ಲೂ ನಕ್ಕೊಂತ ಚಂದಗಿರುವ. ಎಲ್ಲಾ ಗೊತ್ತಾದ ಮ್ಯಾಗನು ಇವ್ರಿಗೆ ಕರುಣೆ ತೋರಿಸ್ತಿಲ್ವಾ, ಅದು ನಿನ್ ದೊಡ್ಡತನ. ಬೇಡ ನನ್ನ ಮಗಳ, ಅವ್ರು ಮಾಡಿದ್ದು ಅವ್ರ ಅನುಭವಿಸ್ಬೇಕು, ತಾಯಿ ಮಗಳು ಅನುಭವಿಸ್ಲಿ ಅವ್ರು. ನೀ ಹೋಗ್ ನಿನ್ ಗಂಡನ್ ಕೂಡ. ನೀ ಚಂದಾಗಿದ್ರೆ ಸಾಕು ನನಗ.
ಗವ ವೈನಿ ಚಂದ ನೋಡ, ಏನು ತಲಿ ಮಾತ್ರ ಗಣ ತಿಂದ್ಬಿಟ್ಟತೆ ಯವ್ವ. ಸೀರಂಕ್ರು ಜಗ್ಗಗ್ಯಾವ ವೈನಿ. ಅವಾಗ ನೋಡಂದ್ರ ಒಟ್ಟ ಚಂದ ನೋಡಂಗೆ ಇಲ್ಲಕಿ. ಹೌದು ವೈನಿ, ಊರಿಗೆ ಹೋಗಿದ್ದೆಲ್ಲ, ಅಲ್ಲಿ ಏನೇನು ಮಾಡಿದ್ರಿ? ನನಗೂ ನಿಮ್ಮ ಊರಿಗೆ ಬರ್ಬೇಕು ಅನ್ನೋ ಆಸೆ ಇತ್ತು, ಆದ್ರ ಅವ್ವ ಬ್ಯಾಡ ಅವ್ರಿಬ್ರ ಹೋಗ್ಲಿ ಅಂತ ಅಂದ್ಲು ಅವಲನು. ವೈನಿ, ಹಬ್ಬಕ್ಕೆ ನೀ ಇಲ್ಲೇ ಇರ್ಬೇಕಿತ್ತು. ಇದನ್ನ ಅಪ್ಪ ಪಟಾಕ್ಷಿ ತಂದಿದ್ನ, ನಾವೆಲ್ಲ ಪಟಾಕ್ಷಿ ಹಾರಿಸಿದ್ವಿ. ಎಷ್ಟು ಚಂದ ಹಬ್ಬ ಮಾಡಿದೀವಿ ನಾವು. ನೀವು ನಿಮ್ಮ ಮನ್ಯಾಗ ಅಲ್ಲಿ ಚಂದ ಹಬ್ಬ ಮಾಡಿದ್ರೇನು? ಅಯ್ಯಯ್ಯ, ಆಗಿಲ್ಲಿಂದ ನಾ ಮಾತಾಡ್ಸಕತ್ತೀನಿ, ಸುಮ್ಮನೆ ಕುಂತಿಯಲ್ಲ ವೈನಿ ನೀನು. ಯಾಕ ಒದ್ದು ಕೈಯಾಗಿನ ಬಳಿ ಒಟ್ಟು ಒಡ್ದು ನೋಡು. ಇನ್ನ ಬಳಿ ಇಟ್ಕೊಂಡ್ ಬರಾಕ ಹೋಗ್ಬೇಕಯ್ಯವ್ವ, ದುಡ್ಡು ಕೈಲಿ ಅಡ್ಡಾಡೋದಾಕತಿ. ಏ ವೈನಿ, ಆಗಿಲ್ಲಿಂದ ನಿನ್ನ ಮಾತಾಡ್ಸಕತ್ತೀನಿ, ಸುಮ್ಮನೆ ಅದೆಯಲ್ಲ ವೈನಿ, ಏನೂ ನೋಡವಲ್ಲಿ, ಸುಮ್ಮ ತಲೆ ಕೈಯಾಡ್ಸಕತ್ಬಿಟ್ಟಿ. ಅನ್ಸೂಯ, ಏ ಅನ್ಸೂಯ. ಹಾ ಹೇಳ್ರತಿ. ಯವ್ವ, ಆಗಿಲ್ಲಿಂದ ಅನ್ಸೂಯ ಅನ್ಸೂಯ ಅಂತ ಕರೆಯಕತ್ತೀನಿ. ಹಾ ಗಪ್ನ ಇದ್ದಲ್ವೇ, ಯಾಕ ಯಾವ ಲೋಕದಾಗಿದ್ದಿ? ಏನ್ ನೋಡ ವೈನಿ ಅಂತ ಅಂದೆ. ಹ್ಞೂ ಅಂತೇಳಿ ತಲೆ ಕೈಯಾಡ್ಸ್ಕೊಂತ ಕುಂತ ಬಿಟ್ಟಾರ ವೈನಿ. ನಾ ಹಂಗ ಒಬ್ಬಾಕೆ ಮಾತಾಡೇ ಮಾತಾಡ್ತೀನಿ ಮಾತಾಡೇ ಮಾತಾಡ್ತೀನಿ, ಗಪ್ನ ಕುಂತ ಬಿಟ್ಟಾರ ಬೇ ವೈನಿ. ಯಾಕೆ ಬೇ ಅನ್ಸೂಯ, ಏನಾತ? ಅರ್ಜುನ ಏನಾರ ಅಂದನ? ಬರೀ ಬೈತಾನ ಅಮ್ಮ. ಪಾಪ ವೈನಿನೂ ಬೈದಿರ್ಬೇಕು, ಅದಕ್ಕ ವೈನಿ ಮಕ ಸಪ್ ಮಾಡ್ಕೊಂಡ್ ಕುಂತಾರ. ಏ ಹಿರಿತನಪ್ಪ ರೀ, ಎಷ್ಟು ಸಲ ಹೇಳೀನಿ ದೊಡ್ಡಾರ ಮಾತಾಡ್ಬೇಕಾದ್ರ ಅಡ್ಡ ಬಾಯಿ ಹಾಕ್ಬೇಡ ಅಂತೇಳಿ. ಹೋಗು ಒಳಗ, ಅನ್ನ ಇಟ್ಟಿದ್ದೆ ಕಿಚನ್ ಮ್ಯಾಗ, ಏನಾಗೈತೆ ನೋಡ್ ಹೋಗು. ನಾ ಏನಾರ ಮಾತಾಡಕತ್ತಾನ ಸಣ್ಣಕ್ಕಿದಿ ಹೋಗ ಅಂತೇಳಿ ಏನಾರ ಒಂದ್ ಕೆಲಸ ಹೇಳ್ಬಿಡ್ತಾ. ಅದ ಸಣ್ಣಕ್ಕಿದಾಳ ನನ್ನ ಮಗಳು, ಏನು ಕೆಲಸ ಹೇಳ್ಬಾರ್ದಂತ ಗೊತ್ತಾಗಿಲ್ಲ ನಮ್ಮ ಅವ್ಗ. ಎಲ್ಲ ಕೆಲಸ ಮಾಡ್ತಾಳ ನನ್ನ ಕೈಲಿ. ಮತ್ತೆ ಮಾತಾಡ್ದಾಗ ಏನಾರ ಒಂದಿಟ್ಟು ಮಾತಾಡೋಣ, ಸಣ್ಣ ಹುಡುಗರ ಗತೆ ಇರು ಅಂತ ಇದಕ್ಕೆ. ಏನಾರ ನನ್ನ ಅರ್ಜುನ? ಇಲ್ರಿ ಅತ್ತಿ. ಅಲ್ಲ, ಮಕ್ಕ ಯಾಕೆ ಸಪ್ ಮಾಡಿ ಅಂತ ಯಾರೇನಾರ ಅಂದ್ರೇನ? ಇಲ್ಲತ್ತಿ. ಯಾಕೆ ಬೇ? ನಾನು ಊರಾಗಿದ್ದ ಬಂದಾಗಿಂದ ನೋಡಾಕತ್ತೀನಿ, ಆ ಮಕ ಸಪ್ ಮಾರಿ ಹಾಕೊಂಡ್ ಕುಂತ ಬಿಟ್ಟಿ, ಯಾಕ ಏನಾತ? ನಂಗೆ ಗೊತ್ತಾತ, ನಿಮ್ಮ ಚಿಗವಾಗ ಹಂಗತಿ ಆಗೈತೆ ಅಂತೇಳಿ ಮನ್ಸಿಗೆ ಬೇಸರ ಮಾಡ್ಕೊಂಡೇನು ಮತ್ತೆ?
ಹ್ಞೂ ರೀ ಅತ್ತಿ. ಅಪ್ಪ ಇನ್ನು ಒಟ್ಟ ಬರಕ್ಕೆ ಹೋಗ್ಬೇಡವಾ, ಜೀವನ ನೆನ್ಸಿದ್ರೆ ನಾನಾ ಬರ್ತೀನಿ ಅಂದ್ಬಿಟ್ರಿ ಅಪ್ಪ. ಅದ ಒಂಥರ ಮನ್ಸಿನ ನೋವಾತ್ರಿ.
ನೋಡುವ, ಹಿಂಗತಿ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ನಿಮ್ಮ ಅಪ್ಪ ಹೇಳೋದು ಬರೋಬ್ಬರಿ ಐತಿ. ಹಾ, ನಿಮ್ ಚಿಗವ ಕೆಟ್ಟ ಕಾದಾಡ್ಸಿದಾಳ ಆಕಿ, ಬರೋಬ್ಬರಿ ಇಲ್ಲ ಅಂದಲ್ಲಿ ನಿಮ್ಮ ಅಪ್ಪ ಹಂಗತಿ ಹೇಳ್ಯಾರ, ಹಂಗೇನ್ ತಿಳ್ಕೊಬೇಡವ. ಏಕದಮ್ಕ ಹಂಗ್ಯಂಗಾತ್ ನಿಮ್ ಚಿಗವ್ಗ? ನಂಗೂ ಅರ್ಜುನ ಅಂದ, ರಾತ್ರಿ ಎಲ್ಲಾರು ನಕ್ಕೊಂತ ಆಡ್ಕೊತ ಕೂತಿದ್ವಿ, ಮಧ್ಯಾಹ್ನ ಊಟ ಮಾಡ್ಯಾರ, ಸಂಜೆ ಮುಂದೆ ಊಟ ಮಾಡ್ಯಾರ, ಏಕದಮ್ಕ ಮುಂಜಾನೆ ಎದ್ದು ನೋಡಿದ್ರೆ ಹಂಗತಿ ಆಗಿದ್ರು ಅಂತ ಅಂದ್ರ ಏನಾತ್ ಬಿ?
ಅದು ಅತ್ತಿ, ಅದು
ಗೊತ್ತಾತ ಏನಾರ ಕಿಚ್ಬಿ ಮಾಡಕ್ ಹೋಗಿ ಮಾಡ್ಕೊಂಡಿದ್ದ ನಿಮ್ ಚಿಗವ, ಆಕೇನ ಬರೋಬ್ಬರಿ ಇಲ್ಲ. ಹಾ, ನೀ ಹೇಳಿಕಂದ್ರು ನನಗೆ ಗೊತ್ತಾಗತ್ತೆ.
ಅತ್ತಿ, ಅದು ನನಗೆ ಊಟದಾಗ ಮದ್ದು ಹಾಕಕ್ಕೆ ಹೋಗಿದ್ರಿ, ಅದು ಏನು ತಿಳಿತೋ ಏನೋ ಗೊತ್ತಿಲ್ಲ ಅತ್ತಿ. ಅವ್ರ ಎಡಿ ನಾ ತಗೊಂಡೆ, ನನ್ನ ಎಡಿ ಅವ್ರಿಗೆ ಇಟ್ಟೆ. ಆದ್ರೆ ಹಂಗತಿ ಆತ. ನನಗೆ ಊಟದಾಗ ಮದ್ದು ಹಾಕಿ ಇವ್ರು ಏನು ಸಾಧನೆ ಮಾಡ್ತಿದ್ರು? ನನಗೆ ಯಾಕೆ ಹಿಂಗತಿ ಮಾಡಿದ್ರು? ನಾ ಯಾವತ್ತೂ ಅವ್ರಿಗೆ ಕೆಟ್ಟದ್ದು ಬಯಸಿಲ್ಲ ಅತ್ತಿ. ಆದ್ರೆ ನಮ್ಮ ಚಿಗವ್ ಹಂಗೆ ಯಾಕೆ ಮಾಡಿದ್ಲ ಅಂತ. ಅವ್ರು ಏನೇ ಕಷ್ಟ ಕೊಟ್ಟರು ನಾನು ಯಾವತ್ತೂ ನಾನು ಇದನ್ನು ಮಾಡಿಲ್ಲ, ಇದ್ರ ಉತ್ತರ ಕೊಟ್ಟಿಲ್ಲ. ಹಿಂಗೆ ಯಾಕೆ ಮಾಡಿದ್ರಂತ ಅದ ಮನ್ಸಿಗೆ ಭಾಳ ಬೇಸರ ಆಗ್ಬಿಟ್ಟೈತ್ರಿ ಅತ್ತಿ. ಒಂದೊಂದು ಸತಿ ಅನಿಸ್ತತಿ ಸುಮ್ಮನೆ ನಾನೇ ತಿಂದ್ಬಿಟ್ಟಿದ್ರೆ ಚಲೋ ಐತೇನೆ, ಇದನ್ನೆಲ್ಲ ಕಣ್ಣಿಲ್ಲೇ ನೋಡೋದು ಬೇಕಾಗಿತ್ತ ಅನ್ನಿಸ್ತೈತಿ ಅತ್ತಿ. ಒಂದು ರೀತಿ ನಾನೇ ಕಾರಣ ಆಗ್ಬಿಟ್ನೇನ ಅಂತ ಒಮ್ಮೆ ಅನಿಸ್ತತಿ ನನ್ನ ಮನಸ್ಸಿಗೆ. ಅವನ ಸ್ಥಿತಿಗೆ ಇದ ನಾನೇ ಕಾರಣ ಆದ್ನೆ ಅನಿಸ್ತತಿ.
ಅಲ್ಲಲ್ಲ ಚಿನ್ನ ಮಿನಿಕಿ, ನೋಡುವ, ನಾ ಹಿಂಗಂತೀನಿ ಅಂತೀನಿ ಅಂತ ತಪ್ಪು ತಿಳ್ಕೊಬೇಡ. ಅವ್ರ ಮನಸ್ಸಿನಾಗ ಏನಿತ್ತೋ ಏನೋ ಅದು ಅವ್ರಿಗೆ ಬರೋಬ್ಬರಿ ಆಗೈತಿ, ನಿಂದೇನು ತಪ್ಪಿಲ್ಲ. ಏ ನಿನ್ನ ನಿನ್ನ ಇಲ್ಲಾರ್ದು ಇದ್ದಿದ್ದು ತಲೆಗೆ ಹಾಕೊಂಡು ಚಿಂತೆ ಮಾಡ್ಕೋತ ಅವ್ರ ಬಗ್ಗೆ ನೀ ಯಾಕೆ ಚಿಂತೆ ಮಾಡ್ತೀಯ ಸ್ವಾದ್ಗೇಡಿ? ಅವ್ರು ನಿನ್ನ ಕೆಟ್ಟದ್ ಬಯಸಕ್ ಹೋಗಿದ್ರು, ಆ ದೇವ್ರು ಅವ್ರದ್ದು ಅವ್ರಿಗೆ ಮೂರ್ತಿ ಆಗುವಂಗ್ ಮಾಡ್ಯಾನ, ಸುಮ್ಮಿದ್ ಬಿಡು. ನೋಡುವ, ನಾ ಹೇಳ್ತೀನಿ ಅನ್ಸೂಯ, ನಿಮ್ ಚಿಗವಂದೆಲ್ಲ ತಗೊಂಡು ಹೋಗಿ ತಲೆಗಿದ್ದು ಅರ್ಜುನನ್ ಕೂಡ ಹೆಂಗಿರ್ಬೇಕು, ಅವ್ನ್ ಹೆಂಗ್ ಹೊಲಿಸ್ಕೋಬೇಕು ಅನ್ನೋದನ್ನ ಯೋಚನೆ ಮಾಡವ. ಗಂಡನ್ನ ಹೊಲಿಸ್ಕೊಳೋ ಕಲೆ ಹೆಣ್ಣಿನ ಕೈಯಾಗ ಐತಿ. ಹಾ, ಮೊದ್ಲೇಕ ನಿನ್ನ ಗಂಡನ್ ಹೆಂಗ್ ಹೊಲಿಸ್ಕೋಬೇಕು ಅಂತ ಅನ್ನೋದನ್ನ ಯೋಚನೆ ಮಾಡು. ಅದು ಬಿಟ್ಟು ಆಕಿ ಕತ್ತಂತ್ರಿ ನಿಮ್ ಚಿಗವನ್ ಬಗ್ಗೆ ಯೋಚನೆ ಮಾಡಕತ್ತ. ಶಾಣಿಕಿದಿ, ಅವ್ರ ಇವ್ರ ಬಗ್ಗೆ ತಲೆ ಕೆಡಿಸ್ಕೊಳೋ ಬದ್ಲಿ ನೀನು ಜೀವನ ಚಂದ ಮಾಡ್ಕೊಳಕ್ ನೋಡ್ಕೊರ ನನ್ ಸೊಸಿಯ. ನೋಡಿಯವ, ಹಿಂಗತಿ ಇದ್ದೆ ಅಂದ್ರ ಬಾಳೆ ಆಗಂಗಿಲ್ಲ ಅನ್ಸೂಯ. ಒಂದಿಟ್ಟು ನೋಡಿಲಿ, ಬೆದಿಕೆ ಆಗ್ಬೇಕು. ಈಗಿನ ಕಾಲದಾಗ ಹಿಂಗತಿ ಸುಮ್ಮನೆ ಯಾರೇನಂದ್ರು ಅನ್ಸ್ಕೊಳೋದು, ಯಾರು ಏನ್ ಮಾಡಿದ್ರು ಮಾಡಿಸ್ಕೊಳೋದು, ಹಿಂಗತಿ ಇರಬಾರ್ದೇವ. ಒಂದಿಟ್ಟು ದಡ್ಡ ಬಡ್ಡ ದಡ್ಡ ಬಡ್ಡ ಮಾಡ್ಬೇಕು, ಕೌಬು ಕೌಬು ಮಾಡಕ್ ಕಲಿಬೇಕು. ಹಿಂಗತಿ ಇದ್ರೆ ಹೆಂಗ ಅನ್ಸೂಯ ನೀನು? ಯವ್ವ, ನೀ ಹಿಂಗತಿ ಇದ್ದೆ ಅಂದ್ರ ನನ್ನ ವಂಶ ಉದ್ಧಾರ ಆಗಂಗಿಲ್ಲ ಯವ್ವ. ನಾ ಹೇಳ್ದಂಗೆ ಕೇಳ ನನ್ ಸೊಸಿಯ.